ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಬಂಕಾಪುರ್ ಪಟ್ಟಣದ ಬಂಕಾಪುರ ಪುರಸಭೆಯಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರೆ. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ, ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ವಿಧಾನಸಭಾ ಕ್ಷೇತ್ರ. ಈ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡದ ಚುನಾವಣಾ ಯಾತ್ರಾ ನಡೀತಾ ಇದೆ. ಇಂದು ನಮ್ಮ ಜೊತೆ ಬಂಕಾಪುರ ಪಟ್ಟಣದ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ 21ರ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮಾಲ್ತೇಶ್ ಸಣ್ಣಕ್ಕಿ ಅವರು. ಮಾಲ್ತೇಶ್ ಸಣ್ಣಕ್ಕಿ ಅವರು ಏನಿದ್ದಾರೆ, ಇವರು ಸುಮಾರು 25-30 ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಸೇವಾ ಕಟ್ಟಾಳುವಾಗಿ, ಸೇವಾ ನಾಯಕನಾಗಿ, ಸೇವಾ ವಾರ್ಡಿನ ಭಾವನೆಗಳಿಗೆ ಅರ್ಥೈಸಿಕೊಂಡು, ಪೂರೈಸಿಕೊಂಡು, ವಾಕ ಚತುರ್ಯದೊಂದಿಗೆ ಮತ್ತು ವಾರ್ಡಿನ ಸಮಗ್ರ ಅಭಿವೃದ್ಧಿಗಾಗಿ ಪಾತ್ರ ವಹಿಸಿರ್ತಕ್ಕಂಥ. 23ರ ಯಾಸಿರ್ ಖಾನ್ ಪಠಾಣ್ ಚುನಾವಣೆಯನ್ನು ಕೂಡ ಮಾಡಿದ್ದಾರೆ. 2018ರ, 2013ರ, 2009ರ, 2004ರ ಸತತವಾಗಿ 4 ಚುನಾವಣೆ ಅಜ್ಜಂಪೀರ್ ಖಾದ್ರಿಯವರಿಗೆ ಒಂದು ಬೆಂಬಲವಾಗಿ ಸಪೋರ್ಟ್ ಆಗಿರ್ತಕ್ಕಂಥ ಮಾತೇಶ್ ಸಣ್ಣಕ್ಕಿ ಅವರು. ಇವರ ವಿಚಾರವನ್ನು ಮತ್ತು ವಾರ್ಡ್ ನಂಬರ್ 21ರಲ್ಲಿ ಡೆವಲಪ್ಮೆಂಟ್ಗೆ ಬಹು ನಿರೀಕ್ಷಿತವಾಗಿ ಪಾತ್ರ ವಹಿಸಿರ್ತಕ್ಕಂಥ ಸಣ್ಣಕ್ಕಿ ಅವರು, ಇವರ ಏನಾಗಿರಬಹುದು? 2021ರಲ್ಲಿ ಡಿಸೆಂಬರ್ನಲ್ಲಿ ಚುನಾವಣೆ ಆಗಿದೆ. 2.5-3 ವರ್ಷ ಆದರೂ ಅಧ್ಯಕ್ಷ ಉಪಾಧ್ಯಕ್ಷ ಇನ್ನೂವರೆಗೆ ಆಗಿಲ್ಲ. ತಹಸೀಲ್ದಾರ್ ಚೀಫ್ ಆಫೀಸರ್ನಲ್ಲಿ ನಡೀತಾ ಇರುವಂತಹ ಆಡಳಿತ. ವಾರ್ಡಿನ ಜನ ಏನ್ ಅನ್ಕೊಂತಿದ್ದಾರೆ? ಬನ್ನಿ ವೀಕ್ಷಕರೇ, ವಾರ್ಡಿನ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಗೀತಾ ಮಾತೇಶ್ ಸಣ್ಣಕ್ಕಿ ಅವ್ರ ಜೊತೆ ಮಾತಾಡೋಣ. ಅಮ್ಮ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಒಂದು ಸಣ್ಣ ಕಿರು ಪರಿಚಯ. ತಮ್ಮ ಹೆಸರು, ತಾವು ಯಾರು, ಯಾವ ವಾರ್ಡಿನಿಂದ ಆಯ್ಕೆಯಾದ್ರಿ, ಯಾವ ಪಕ್ಷದಿಂದ ತಾವು ಆಯ್ಕೆಯಾದ್ರಿ ಹೇಳ್ಬೇಕು.
ನಮ್ಮ ಹೆಸರು ಗೀತಾ ಮಾಲತೇಶ್ ಸಣ್ಣಕ್ಕಿ ರೀ. ನಾವು 21ನೇ ವಾರ್ಡಿನಿಂದ ಆಯ್ಕೆ ಆಗಿದ್ದೇವೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿದ್ದೇವೆ.
ಯಾವ ಪಕ್ಷದ ಎಷ್ಟು ಮತದಿಂದ ತಾವು ಆಯ್ಕೆಯಾದ್ರಿ?
ನಾವು
ಎಷ್ಟು ಮತ ಬಿದ್ದಾವೆ, ಎಷ್ಟು ಮತ ಲೀಡ್ ಬಂದ್ರಿ?
ಸರ್, ನಾವು 481 ಮತದಿಂದ ನಾವು ಲೀಡ್ ಬಂದೇವ್ರಿ.
400
491 ರೀ ನಮ್ದು.
ಬಿದ್ದಿದ್ದು ಮತ.
ಬಿದ್ದಿದ್ದು ರೀ. ನಮ್ಮಿಂದ ಇದಾಗಿದ್ದು ಲೀಡ್ ಆಗಿದ್ದು 91 ರೀ.
ಲೀಡ್ ಆಗಿದ್ದು. 91 ಮತಗಳು ಅಂದ್ರೆ 493 ಮತದಿಂದ ತಾವು ಆಯ್ಕೆ ಆದ್ರಿ. 91 ಲೀಡ್ ಆದ್ರೆ.
ಲೀಡ್ ಆಗ್ಯಾವ.
ಸರಿ ಅಮ್ಮ, ತಾವು ವಾರ್ಡನಲ್ಲಿ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಯಾವ್ಯಾವ ಕೆಲಸದ ಬಗ್ಗೆ ಅಲ್ಲಿಯ ಮತದಾರರು ನಿಮ್ಮ ಮುಂದುಗಡೆ ಹೇಳ್ತಾ ಇದ್ದಾರೆ?
ಸರ, ನೀರಿಂದು ರೀ, ನೀರಿಂದು ಭಾಳ ಸಮಸ್ಯೆ ಐತ್ರಿ. ಅದನ್ನ ಹೇಳ್ಕೊಂಡ್ರಿ, ಇದನ್ನ ಮಾಡ್ಸಿದ್ರೆ ನಾವು ಇದನ್ನ ಮಾಡ್ತೇವೆ, ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತಂದು. ಆಮೇಲೆ ಚರಂಡಿ ರೀ, ಚರಂಡಿದು ಭಾಳ ಸಮಸ್ಯೆ ಐತ್ರಿ ಸರ್. ಅಲ್ಲಿ ಚರಂಡಿನೂ ನೀವು ಮಾಡಿಸ್ಕೊಡ್ಬೇಕಂತೇಳಿ ನಮ್ಮನ್ನು ಭಾಳ ಇದರಿಂದನೇ ಇದು ಮಾಡಿದಾರಲ್ಲ ಸರ. ನಾವು ಕೆಲವೊಂದು ಮಾಡ್ಕೊಂತ ಬಂದಿದ್ದೀವಿ ರೀ ಸರ. ಇನ್ನೂ ಭಾಳ ಪೆಂಡಿಂಗ್ ಅದಾವೆ ರೀ ಸರ.
ಸರಿ ಅಮ್ಮ.
ಮಾಡಿಸ್ಬೇಕು ರೀ ಸರ.
ಓಕೆ ಅಮ್ಮ, ನಿಮ್ಮ ವಾರ್ಡಿನಲ್ಲಿ ತಾವು ಒಂದು ಮಹಿಳೆಯರಾಗಿ ಯೋಚನೆ ಮಾಡೋದಾದ್ರೆ ವಾರ್ಡ್ ನಂಬರ್ 21ರಲ್ಲಿ ಕಾಂಗ್ರೆಸ್ ಪಕ್ಷದ ತಾವು ಆಯ್ಕೆ ಆದ್ರೆ ವಾರ್ಡ್ನ್ಯಾಗ ಮಹಿಳೆಯರ ಬಗ್ಗೆ ಅಂತ ಹೇಳಿ ಒಂದು ನೀರಿನ ಸಮಸ್ಯೆ ಬಹಳ ಇರೋದು.
ಹ್ಞೂ ರೀ.
ಯಾಕಂದ್ರೆ ಯಜಮಾನರು ಕೆಲ್ಸಕ್ಕೆ ಹೋಗ್ಬಿಡ್ತಾರ, ನೀರು ತುಂಬುದು ಮಹಿಳೆಯರೇ.
ಹೌದು ಸರ್.
ಆ ಸಮಸ್ಯೆ ಹೆಂಗಿದ್ರಮ್ಮ ನೀರಿನ ನಿಮ್ಮ ವಾರ್ಡಲ್ಲಿ?
ಸರ, ಎಲ್ಲರೂ ಈಗ ಒಂದು ಇನ್ನೇನ್ರಿ ಸರ, ಇದು ಏನು ಮಿಷನ್ ಅದಾವಲ್ರಿ, ಬೋರ್ ಹಾಕ್ಸ್ಯಾರಲ್ರಿ. ಅವು ಬೋರ್ ಹಾಕ್ಸಿದ್ದು ಒಂದು ಒಂದು ಹಂಗೆ ಹೋಗಲ್ಲ ಹೋಗಲ್ಲ ಪಂಚಾಯತಿ ಪುರಸಭೆಗೆ. ಅವರೆಲ್ಲ ಹೆಣ್ಮಕ್ಳು ಏನಂತಾರೆ ರೀ, ಏನು ನಾವೆಲ್ಲ ನಿಮ್ಮನ್ನು ಆರಿಸ್ತಂದ್ವಿ, ನೀವೇನು ನಮಗೆ ನೀರಿಂದು ಅದನ್ನು ಚೇಂಜ್ ಮಾಡ್ತಿಲ್ಲಲ್ಲ ನೀವು ಅಂತಂದು ನಮ್ಗೆ ಭಾಳ ರೇಗಿಸ್ತಾರೆ ಸರ್, ಭಾಳ ಇದು ಮಾಡ್ತಾರೆ ಸರ್.
ಸರಿ ಅಮ್ಮ, thank you.
ಹ್ಞೂ ರೀ ಸರ್.
ನಾನು ಮುಂದಿನ ಮಾತುಗಳನ್ನು ನಿಮ್ಮ ಯಜಮಾನ್ರ ಜೊತೆ ಮಾತಾಡ್ತೀನಿ.
ಹ್ಞೂ ರೀ ಸರ್. ಹ್ಞೂ.
ಸರಿ ಸರ್ ನಮಸ್ತೆ. ನ್ಯೂಸ್ 43 ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಶ್ರೀಮತಿ ಗೀತಾ ಮಾಲ್ತೇಶ್ ಸಣ್ಣಕ್ಕಿ, ಗೀತಾ ಮೇಡಮ್ ಅವ್ರಿಗೆ ತಾವು ಏನಾಗ್ಬೇಕು ಸರ್?
ಅವರು ಯಜಮಾನ.
ಅವರ ಯಜಮಾನ್, ತಾವು ಅವ್ರ ಯಜಮಾನರು. ಮೇಡಮ್ ಅವರು ವಾರ್ಡ್ ನಂಬರ್ 21ರಿಂದ ಸ್ಪರ್ಧೆ ಮಾಡೋದಕ್ಕೆ ಕಾರಣ ಏನು ಸರ್?
ಕಾರಣ ಏನಂದ್ರೆ ಸರ, ನಾವು ಜನರ ಸೇವೆ ಮಾಡಬೇಕನ್ನೋ ಕಾರಣಕ್ಕೆ ನಮ್ಮ ಮಿಸಸ್ಸನ್ನು ನಾವು ನಿಲ್ಲಿಸಿದ್ವಿ.
ಯಾಕೆ ತಾವೇ ಸ್ಪರ್ಧೆ ಮಾಡಬಹುದಿತ್ತಲ್ವ ಸರ್?
ಅದಾಯ್ತು ಸರ್, ನಾವು ನಿಂತರು ಅಷ್ಟೇ, ಅವ್ರು ನಿಂತರು ಅಷ್ಟೇ. ಅವರು ಆರಿಸ್ಕೊಂಡ್ರೆ ನಾವು ಮಾಡಬೇಕು, ನಾವು ಆರಿಸ್ಕೊಂಡ್ರೆ ನಾವು ಮಾಡ್ಬೇಕು.
ಯಾರು ಸ್ಪರ್ಧೆ ಮಾಡಿದ್ರು ಅಷ್ಟೇ, ಕೆಲಸ ಮಾಡಿದ್ರು ನೀವೇ.
ನಾವು.
ಸರಿ ಸರ್, ಪ್ರಚಾರಕ್ಕೆ ಹೋಗ್ತಿದ್ರಿ ಅಲ್ಲ, ನಾನು ಹಿಂದಿನ ಬಾರಿ ಕೇಳ್ತಾ ಇದ್ದೀನಿ, 2021ರಲ್ಲಿ ನೀವು ಪುರಸಭೆ ಎಲೆಕ್ಷನ್ ನಿಂತಾಗ, ಅಮ್ಮವ್ರು ನಿಂತಾಗ ತಾವು ಪ್ರಚಾರಕ್ಕೆ ಹೋಗಿದ್ರಿ.
ಹೋಗ್ತೀವಿ. ಹೌದು. ಹೋಗಿದ್ವಿ.
ಪ್ರತಿಯೊಂದು ಮನೆ ಮನೆಗೆ, ಪ್ರತಿಯೊಂದು ವ್ಯಕ್ತಿಗೂ ಕೂಡ ಭೇಟಿ ಮಾಡ್ತಿದ್ರಿ. ಅಲ್ಲಿ ಸಮಸ್ಯೆಗಳನ್ನು, ಯಾವ್ಯಾವ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಆಗ್ತಿತ್ತು? ಏನ್ ಸಮಸ್ಯೆ ಇದ್ದು ನಿಮ್ಮ ವಾರ್ಡ್ನಲ್ಲಿ?
ನನ್ನ ವಾರ್ಡಿನಲ್ಲಿ ಮೂರನೇ ಬಾರಿ ಆರಿಸಿ ಹೋದರು ಅಹಮದ್ ನಗರ ಅಂತ ಐತಿ ಸರ್. ಅಲ್ಲಿ ಒಂದು ಏನು ಗಟರದ್ದು ಇಲ್ಲ, ನೀರಿಂದು ಇಲ್ಲ, ಎಲ್ಲ ದೊಡ್ಡ ಸಮಸ್ಯೆ ಇತ್ತು. ಅವಾಗ ನಾವು ಹೋಗಿ ಹೇಳಿದ್ವಿ, ಹಿಂಗಪ್ಪ ನಾವು ಎಲೆಕ್ಷನ್ ನಿಲ್ಲಕತ್ತೀವಿ ಅನ್ನಕ್ಕೆ ನಮಗೆ ಏನು ತೊಂದರೆ ಇಲ್ಲ, ನಮಗೆ ಗಟರ ನೀರಿನ ವ್ಯವಸ್ಥೆ ಮಾಡಿದರೆ ಸಾಕು ನಮ್ಗೆ ಅಂತಂದು. ಖಂಡಿತವಾಗಿ ನಾವು ಆರಿಸಿ ಬಂದು 4 ತಿಂಗಳೊಳಗೆ ನಾವು ಮಾಡ್ತೇವೆ ಅಂತ ಹೇಳಿದ್ವಿ. ಆ ಪ್ರಕಾರ ವಚನ ಕೊಟ್ಟಿದ್ವಿ. ಆ ಪ್ರಕಾರ ನಾವು ಇವತ್ತಿನವರೆಗೂ ಕೆಲಸ ಚಾಲು ಐತಿ.
ಭಾಳ ಸಮಸ್ಯೆ ಇತ್ತು ಅಲ್ಲಿ.
ಸರಿ ಸರ್, ಹಿಂದಿನ ಸದಸ್ಯರಿಗೆ ಈಗ ನೀವು ಬಂದ ಮೇಲೆ ಈಗ 2.5-3 ವರ್ಷ ಆಯ್ತು, ಇನ್ನೂವರೆಗೆ ನಿಮ್ಮ ಏನು ಅಧಿಕಾರನೇ ಸರಿ ಒಂದೇ ಸರಿ ಒಂದು ಮೀಟಿಂಗ್ ಇಲ್ಲ, ಒಂದು ಮೀಟಿಂಗ್ ಇಲ್ಲ.
ಅದಕ್ಕೆ ಇಲ್ಲ ಇಲ್ಲ.
ಈಗ ವಾರ್ಡಿನ ಜನರು ಹಿಂದಿನ ಸದಸ್ಯರು ಮಾಡಿದ ಕೆಲಸಗಳಿಗೆ ಮತ್ತು ನೀವು ಈಗ ಏನ್ ಮಾಡ್ಬೇಕಂತ ಬಂದಿದ್ರೆ ಇನ್ನೂ ಅಧಿಕಾರನೇ ಇಲ್ಲ. ಯಾವ ರೀತಿ ಜನರಿಗೆ ಮನವೊಲಿಸುವಂತ ಪ್ರಯತ್ನ ಮತ್ತೆ ಜನರಿಗೆ ಯಾವ ರೀತಿ ವಿಶ್ವಾಸಕ್ಕೆ ತಗೊಳ್ಳೋದು ಮತ್ತೆ ಚೀಫ್ ಆಫೀಸರ್ ಆಡಳಿತ, ತಹಸೀಲ್ದಾರ್ ಆಡಳಿತ ಇರೋದ್ರಿಂದ ಯಾವ ರೀತಿ ಗಮನ ಹರಿಸ್ತಾ ಇದ್ದೀವಿ ಕೆಲಸ?
ಏನು ಅವರು ಏನು ಸಮಸ್ಯೆ ಇತ್ತಂದರೆ ನಮ್ಗೆ ಹೇಳ್ತಾರೆ. ನಾವು ಹೋಗಿ ಅಲ್ಲಿ ಪುರಸಭೆಗೆ ಹೋಗ್ತೀವಿ, ಹೋಗಿ ಎಲ್ಲ ಅದನ್ನೆಲ್ಲ ಸರಿ ಮಾಡಿಕೊಂಡು ಬಂದು ನಾವು ಎಲ್ಲ ಇದು ಮಾಡ್ತೀವಿ.
ಸರಿ, ಈಗ ಈ 2.5 ವರ್ಷ ಅವಧಿಯಲ್ಲಿ ನಿಮ್ಮ ಧರ್ಮಪತ್ನಿಯರಾಯ್ತು, ಗೀತಾ ಅವರಾಯ್ತು, ನೀವು ಮಾಲ್ತೇಶ್ ಸಣ್ಣಕ್ಕಿಯವರಾಯ್ತು, ಏನೇನು ಕೆಲಸಗಳನ್ನು ಗ್ರ್ಯಾಂಟ್ಗಳನ್ನು ತಗೊಂಡ್ಬಂದು, ಯಾಕಂದ್ರೆ ಅಧಿಕಾರನೂ ನಿಮ್ದಿಲ್ಲ, ಶಾಸಕರು ನಿಮ್ಮವರಿಲ್ಲ.
ಹಾಂ
ಇದ್ದಂಥ ಸಂದರ್ಭದಲ್ಲಿ ಈಗ ನೀವು ಏನೇನು ಕೆಲಸಗಳನ್ನು ಇಲ್ಲಿ ಪ್ರಾರಂಭ ಮಾಡಿದ್ರಿ?
ನೋಡಿರಿ, ಇಲ್ಲೇ ಕೆಲಸ ಗಟಾರದ್ದು, ಆಮೇಲೆ ಪೈಪ್ಲೈನಿಂದು ಎಲ್ಲ ಸಮಸ್ಯೆನೂ ಬಗೆಹರಿದೈತಿ ನನ್ನ ವಾರ್ಡ್ನಾಗ. ಇನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಐತಿ. ಆದರೆ ನಮ್ಮ ಅಹಮದನಗರ ಜನರು ಇಂಥ ಮೆಂಬರನ್ನು ನಾವು ಓಟ್ ಹಾಕಿದ್ದಕ್ಕೂ ನಮಗೆ ಇದು ಮಾಡ್ಯಾನ ಅಂತ ಇನ್ನೂವರೆಗೆ ನೆನೆಸ್ತಾರೆ. ನಾನು 6 ಗಂಟೆಗೆ ಫೋನ್ ಮಾಡಿದರೂ ಅಲ್ಲಿ ಹೋಗ್ತೇನೆ ಸಮಸ್ಯೆ ಬಗ್ಗೆ. ಯಾಕೆ ಅವರು 6 ತಂದಕ್ಕೆ ನಾವು ಅವರು ಇದು ಮಾಡ್ಬೇಕಾ, ಎಲ್ಲರೂ ಹೋಗಿ ಮಾಡ್ಬೇಕಂದ್ರೆ ಆಗೋದಿಲ್ಲ.
ಹೌದು ಹೌದು.
ಅದಕ್ಕೆ ಒಂದು ಕ್ಯಾಂಡಿಡೇಟ್ ಆರಿಸ್ಕಳಿಸಿರ್ತಾರೆ. ಅವರು 5 ಗಂಟೆಗೆ ಮಾಡಿ 6 ಗಂಟೆಗೆ ಮಾಡಿ ನಾ ಎದ್ದಾದರೂ ನಮ್ಮ ಮನೆಯಿಂದ ಎಂಥ ಕಾರ್ಯ ಇದ್ದರೂ ಬಿಟ್ಟು ಹೋಗಿ ನಾನು ಒಂದು ಕೆಲಸ ಮಾಡ್ತೀನಿ.
ಸರಿ, ಆ ವಾರ್ಡದಲ್ಲಿ ಇನ್ನೂ ಅತಿ ಹೆಚ್ಚು ಡೆವಲಪ್ಮೆಂಟ್ ಮೇಜರ್ ಅಂದ್ರೆ ಏನು ಕೆಲಸ?
ರೋಡಿನ ಕೆಲಸ ಒಂದು, ಅಲ್ಲೇ ಅಲ್ಲೇ ರೋಡಿನ ಕೆಲಸ ಒಂದು, ನೀರಿನ ಕೆಲಸ ಒಂದು ಐತೆ. ಕುಡಿಯೋ ನೀರಿಂದು ಇಲ್ಲ ಇಲ್ಲಿ ಬೇಕಾದ್ರೆ, ಬರೇ ಸೌಲಭ್ಯ. ಎಲ್ಲಾದರೂ ಇದಕ್ಕೂ ಹೋಗ್ಬೇಕು, ಅಲ್ಲಿಂದ ತರಬೇಕು ನೀರು.
ಈ ಸಮಸ್ಯೆ ಪರಿಹಾರ ಆಗುದು ಯಾವಾಗ ಸರ್ ಕುಡಿಯೋ ನೀರಿಂದು?
ಈಗ ಕುಡಿಯೋ ನೀರಿನ ಸಮಸ್ಯೆ ಆಗೋದು ಅಂದ್ರೆ ಈ ಪೈಪ್ಲೈನ್ ಬಂದೈತೆ ಅಂದ್ರೆ ಕಟ್ಟಾಕಟ್ಟಾರ. ಆದರೂ ಇನ್ನೂ ಒಂದು ವರ್ಷ ಬೇಕು, 2 ವರ್ಷ ಬೇಕು, ಅವಾಗ ಸಮಸ್ಯೆ ಆಗ್ತೈತಿ. ಅಲ್ಲಿ ಮಟನೂ ಸೌಳು ನೀರು ಕುಡಿಯೋದ.
ಅಲ್ಲಿವರೆಗೆ ತಾವು ಹೇಳಿದ್ರು ಸೌಳು ನೀರೇ ಕುಡಿಬೇಕಂತ ನಾವು ತಿಳಿಸ್ತಾ ಇದ್ದೀವಿ.
ಹೌದು
ಈಗ ಸಂಸದರು 4 ಬಾರಿ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು,
ಹೌದು
ಅವರಿಂದ ಏನೇನು ಗ್ರ್ಯಾಂಟ್ಗಳನ್ನು ಈ ನೀರಿನ ಬಗ್ಗೆ ಜಲ್ ಜೀವನ್ ಮಿಷನ್ ಅಂತೇಳಿ ಪ್ರತಿ ಮನೆಗೆ ನಲ್ಲಿ, ನಲ್ಲಿಯಲ್ಲಿ ನೀರು ಅಂತ ಒಂದು ಜಲ್ ಜೀವನ್ ಮಿಷನ್ ತಂದ್ರು. ಅದು ಇಲ್ಲಿ ಸಕ್ಸಸ್ ಆಗಲಿಲ್ಲ ಸರ್. ನಿಮ್ಗೆ ನಿಮ್ಮ ವಾರ್ಡಿನಲ್ಲಿ ಆಗಿರಲಿ ಅಥವಾ ಈ ಬಂಕಾಪುರಕ್ಕೆ ಆಗಿರಲಿ ಯಾವ ರೀತಿ ಸೌಲಭ್ಯಗಳನ್ನು ಮಾಡಿದ್ದಾರೆ? ಮತ್ತೆ ಹೇಳ್ತಾರೆ ನಾವು ಅಷ್ಟು ಕೆಲಸ ಮಾಡಿದ್ವಿ, ಇಷ್ಟು ಕೆಲಸ ಮಾಡಿದ್ವಿ ಅಂತಾರೆ. ಏನಾಗಿರ್ಬೋದು ಕೆಲಸ?
ಸರ, ಅವರು ವರ್ಷದಲ್ಲಿ 2 ಸಲ ಬರ್ತಾರೋ 1 ಸಲ ಬರ್ತಾರೋ ನೋಡೇ ಇಲ್ಲ.
ಆಮೇಲೆ ಗಣಪನ ಹಬ್ಬಕ್ಕೆ ಒಮ್ಮೆ ನೋಡಿರ್ತೇನೆ. ಗಣಪ ಅಂದರೆ ಎಲ್ಲರಿಗೂ ಒಂದೇ, ಎಲ್ಲರೂ ಹೋಗಕ್ಕೆ ಹೋಗ್ಬೇಕು, ರಾಜಕೀಯ ಇಲ್ಲ.
ಹೌದು,
ಹೋದಾಗ ಅವತ್ತು ಒಂದು ಸಲ ನೋಡಿದ್ದು ಮತ್ತೆ ಯಾವಾಗೂ ನೋಡೇ ಇಲ್ಲ. ಒಂದು ಏನಾರ ಅವ್ರದ್ರಲ್ಲಿಂದ ಅಭಿವೃದ್ಧಿ ಆಗೈತೆ ಅಂದ್ರೆ ನಾವು ನೀವು ಹೇಳ್ರಿ, ನಾವು ಹೇಳ್ದಂಗೆ ಕೇಳ್ತೇವೆ.
ಅಂದ್ರೆ ಏನೂ ಆಗಿಲ್ಲ.
ಏನು ಅವ್ರಲ್ಲಿಂದ ಏನಾಗಿಲ್ಲ. ಇಲೆಕ್ಷನ್ನಲ್ಲಿ ಬರ್ತಾರ, ಕೈ ಮುಗಿತಾರ, ಹೋಗ್ತಾರೆ. ಈಗ ಎಷ್ಟು ಬಾರಿ ನಿಮ್ಮನ್ನ ಕೇಳ್ತೇನೆ ನಾನು, ಇಷ್ಟು ಬಾರಿ ಆರಿಸಿ ಹೋಗ್ಯಾರಲ್ಲ, ಬಂಕಾಪುರಕ್ಕೆ ಏನು ಮಾಡ್ಯಾರ? ಪ್ರಹ್ಲಾದ್ ಜೋಶಿ ಅವರು ಇಂಥದ್ದು ಕಟ್ಟಿಸ್ಯಾರ, ಇಂಥದ್ದು ಇದು ಮಾಡ್ಯಾರ, ಒಂದು ಗುಡಿ ಗುಂಡಾರದ್ದು ಮಾಡ್ಯಾರ ಅಂದ್ರೆ ನಿಮಗೆ ಹೇಳ್ದಂಗೆ ನಾ
ಅಂದ್ರೆ ನಿಮ್ಮ ಪ್ರಕಾರ ಇಲ್ಲಿ ಏನೂ ಆಗಿಲ್ಲ.
ಏನು ಆಗಿಲ್ಲ. ಬೇಕಾದ್ರೆ ಅದೇ BJP ಲೀಡರ್ಗಳನ್ನ ಕೇಳಿ, ವರ್ಷಕ್ಕೊಮ್ಮೆ ಬರ್ತಾನಂತ ಅವ್ರನ್ನ ಕೇಳ್ಬೋದು, ನಾವು ಸುಳ್ಳು ಹೇಳ್ಬೋದು, ಹೌದಲ್ಲ ಸರ್?
ಟೋಟಲ್ 20 ವರ್ಷದಾಗ ಎಷ್ಟು ಬಾರಿ ಬಂದು ಬಂದು ಹೋಗಿದ್ದಾರೆ ಇಲ್ಲಿಗೆ?
ವರ್ಷದಲ್ಲಿ 2 ಸಲ ನೋಡ್ಬೇಕಾದ್ರೆ ಭಾಳ ಆಗ್ತಾವ್ರಿ ಸರ್ ನಾವು.
20 ವರ್ಷದಾಗ ಅಲ್ಲ ಅಲ್ಲ, ಒಂದು 10, 20 ಬಾರಿ ಇದ್ರೆ ಬಂದು ಹೋಗಿರ್ಬೋದು.
ಈಗ ವರ್ಷಕ್ಕೆ 2 ಸಲ ನೋಡಿ ಸರ್. ನಾವು ನೋಡಿದ್ದಂದ್ರೆ ಗಣಪನ ಹಬ್ಬಕ್ಕೆ ಒಬ್ಬರೇ ಒಮ್ಮೆ ನೋಡ್ತೀವಿ.
ಒಂದ.
ಇಲ್ಲೇ ಬಸ್ ಸ್ಟ್ಯಾಂಡ್ ಅಂತ ಸಾರ್ವಜನಿಕ ಗಣ, ಅದು ತಿಂಗಳಕ್ಕೆ ಒಮ್ಮೆ ಹೋಗ್ತೈತೆ. ಅವತ್ತನ ನಾವು ನೋಡಿದ್ವಿ ನೋಡೋದು, ಮತ್ತೆ ಎಲ್ಲಿ ನೋಡಿಲ್ಲ. ಅವ್ರಲ್ಲಿಂದ ಏನು ಕೆಲಸನೂ ಆಗಿಲ್ಲ.
ಸರಿ, ಹಾಲಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು.
ಹೌದು,
ಇದ್ದಂಥ ಸಂದರ್ಭದಲ್ಲಿ ಅವರಿಂದ ಈ ಕ್ಷೇತ್ರಕ್ಕೆ 2 ಬಾರಿ ಸಚಿವರಾದಂಥವ್ರು, 1 ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಈ ಹಾವೇರಿ, ಶಿಗ್ಗಾವಿ, ಸವಣೂರು, ಬಂಕಾಪುರಕ್ಕೆ ಅವರಿಂದ ಏನ್ ಡೆವಲಪ್ಮೆಂಟ್ ಆಗಿದೆ?
ಪಕ್ಷ ಬೇರೆ, ನಿಮ್ಮ ಪಕ್ಷ ಬೇರೆ, ಮಾಡಿದರಿಗೆ ಮಾಡ್ಯಾರ ಅಂತ ಬೊಮ್ಮಾಯಿ ಮಾಡ್ಯಾರ ಇಲ್ಲ ಅನ್ನೋದಲ್ಲ. ನಾನು ಮಾಡ್ಯಾರ ಅಂದರಿಗೆ ಮಾಡ್ಯಾರ ಅನ್ನೋದು ಅದು ಧರ್ಮ.
ಈಗ ಕೆಲವೊಂದಿಷ್ಟು ಜನ ಮಾತಾಡ್ತಾರೆ ಏನಂತೇಳಿ, ಬೊಮ್ಮಾಯಿ ಅವರಿಗೆ ಸೋಲಿಸ್ಲಿಕ್ಕೆ ಯಾವ ಕುದುರೆನೇ ಇಲ್ಲ, ಇಲ್ಲಿ MP ಚುನಾವಣೆಯಲ್ಲಿ ಜೋಶಿಗೆ ಸೋಲಿಸ್ಲಿಕ್ಕೆ ಯಾವ ಕುದುರೆನೂ ಬರಕ್ಕೆ ಅಸಾಧ್ಯ ಅಂತ ಹೇಳಿ ಅಂತಾರೆ.
ಏನು ಹೌದು, ಈ ಸಲ ಆಗಲಿಲ್ಲ ನೋಡೋಣ.
ಹೆಂಗ್ ಅಂತೀರಿ ಸರ್ ನೀವು?
ನಾವು 1 ಲಕ್ಷ ಲೀಡ್ಲಿಂದ ನಮ್ಮ ಇವರು ಬರ್ತಾರೆ.
ವಿರೋಧ ಸರ್
ಹೌದು,
ಹೇಳ್ತಾ ಇದ್ರಿ 1 ಲಕ್ಷ ಅಂತರದಿಂದ ನಾವು ಗೆಲ್ತೀವಿ ಅಂತ. ಕಳೆದ ಬಾರಿ ನಿಮ್ಮ ಅಸೂಟಿ ಬಗ್ಗೆ ಒಂದು ಟೀಕೆಗಳನ್ನು ಬರ್ತಾ ಇದ್ರು. 18ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ 3ನೇ ಹಂತಕ್ಕೆ ಬಂದಿದ್ದಾರೆ ಪುಣ್ಯಾತ್ಮ. 1ನೇ ಹಂತಕ್ಕೆ JDS ಬಂತು, ಸರಿ BJP ಬಂತು.
JDS
1ನೇ ಹಂತಕ್ಕೆ BJP ಬಂತು 18ರಲ್ಲಿ, 2ನೇ ಹಂತಕ್ಕೆ ಕೋನರೆಡ್ಡಿ JDS ಬಂತು, 3ನೇ ಹಂತಕ್ಕೆ ಪುಣ್ಯಾತ್ಮ ಬಂದಾನೆ.
BJP
ಎಲ್ಲಿ ಗೆಲ್ತಾನ್ರಿ ಇವನು? ವಿಧಾನಸಭೆ ಗೆಲ್ಲಕ್ಕಾಗಲ್ಲ, ಇದ್ರಲ್ಲಿ ಗೆಲ್ತಾನ ಅಂತ ಹೇಳ್ತಾರೆ.
ವಿಧಾನಸಭೆ ಬೇರೆ, ಲೋಕಸಭಾನ ಬೇರೆ. ಆದ ಪ್ರಹ್ಲಾದ್ ಜೋಶಿ ವಿಧಾನಸಭೆಯಲ್ಲಿ ಗೆಲ್ಲಿ. ಹೌದು,
ಆಗುದಿಲ್ಲ.
ಆಗುತ್ತಲ್ಲ. ಇದು ಯಾಕೆ ಪ್ರಹ್ಲಾದ್ ಜೋಶಿ ಆತು ಬರಕತ್ತಾರ ಅಂದ್ರೆ ಮೋದಿ ಮೋದಿ ಈಗ ಆ ಮೋದಿನೂ ಹೋತು, ಎಲ್ಲ ಹೋಗ್ತದೆ. ನಮ್ಮ ದಕ್ಷಿಣ ಇದು ಧಾರವಾಡ ಈಗ ಜನರು ಭಾಳ ಹುಷಾರಾಗ್ಯಾರ. ಪಕ್ಷ ನಾವು ಇವು ಈ ಸಲ ಕಾಂಗ್ರೆಸ್ ತರೋದು ಗ್ಯಾರಂಟಿ ಅಂತ ನಾವು ಒಬ್ಬರು ಹೇಳ್ಬೋದು. ಜನರು 100ಕ್ಕೆ 100 ಜನರು ಮಾತಾಡ್ತಾರೆ. ನಾವು ಎಲ್ಲ ಸಲ ಎಲ್ಲ ಊರಲ್ಲಿ ಒಂದು ರೌಂಡ್ ಹೊರಗೆ ಬಂದಿರ್ತೇವೆ. ಯಾರು ಇವತ್ತು ಖಾಲಿ ಕುಂತ ಚೆನ್ನಾಗಿ ಕೊಟ್ಟಿರ್ತೇವೆ ಕಾಣ್ತಿರ್ತೇವೆ. ಅಂದರೆ ಖಾಲಿಗೆ ನಮ್ಮ ಪಕ್ಷ ಬರಬೇಕು, ನಮ್ಮ ಇವರು ಕಾಂಗ್ರೆಸ್ ಪಕ್ಷ ಬರಬೇಕು, ನಮ್ಮ ಧಾರವಾಡದ ಇದು ಲೋಕಸಭಾದಲ್ಲಿ ಕಾಂಗ್ರೆಸ್ ಬಂತು, ದಿಲ್ಯಾಗ ಐತಿ ನಮ್ದು ಅನ್ನೋದು ನಮ್ಗೆ ಹೆಮ್ಮೆಯಿಂದ ನಾವು ಸ್ವಂತ ಗಾಡಿ ತೊಗೊಂಡು ಎಲ್ಲ ಊರು ಊರು ಹಂಗೆ ನಾವು ಅವ್ರನ್ನ ಕೇಳೋದಿಲ್ಲ. ಹೋಗೋದು ಒಂದು ಹೋಟೆಲ್ನಲ್ಲಿ ಚಹಾ ಕುಡಿಯೋದು, ಚಹಾ ಕುಡ್ದಾಗ ಅವ್ರವ್ರ ಕೇಳ್ತಾರೆ, ಏ ಅವನು ಏನು ಪ್ರಹ್ಲಾದ್ ಜೋಶಿಗೆ ಈ ಸಲ ಬರೋದಿಲ್ಲ. ಆ ಭಾವನದಿಂದ ನಿಮ್ಗೆ ಹೇಳೋದು.
ಸರಿ ಸರ್, ನೀವು ಜನರ ಸಮೀಕ್ಷೆಯಿಂದ ಮಾಧ್ಯಮ ಹೆಂಗ್ ಸಮೀಕ್ಷೆ ಮಾಡ್ತತಿ ಹಂಗ ಒಂದು ಪುರಸಭೆ ಸದಸ್ಯರಾಗಿ ನೀವು ಒಂದು ಸಮೀಕ್ಷೆಗೆ ಪ್ರಾರಂಭ ಮಾಡಿದ್ರಿ.
ಹಾಂ, ಹಂಗೆ ನಾವು ಕಾಂಗ್ರೆಸ್ಸು BJP ಅಂತ ಹೋಗೋದಿಲ್ಲ.
ಅಲ್ಲ, ನೀವು ಹಾಗೆ ಕಾಮನ್ ಆಗಿ ಹೋಗಿ ಅದ್ ತಿಳ್ಕೊಂಡು ನೀವು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ರಿ.
ಹಾಂ, ಜನರ ಅಭಿಪ್ರಾಯ.
ಓಕೆ, ಈ 5 ಗ್ಯಾರಂಟಿ, ಉಚಿತವಾಗಿ ಬಸ್ ಪ್ರಯಾಣ ಆಗಿರ್ಲಿ, ಉಚಿತವಾಗಿ ವಿದ್ಯುತ್ ಸೌಕರ್ಯಗಳನ್ನಾಗಿರ್ಲಿ, ಮತ್ತೆ ಅಲ್ಲಿಂದ ಒಂದು 2,000 ರೂಪಾಯಿಗಳನ್ನಾಗಿರ್ಲಿ, ಅನ್ನಭಾಗ್ಯ ಅಂತೇಳಿ ಒಂದು 5 kg ಅಕ್ಕಿ ಬದಲಿಗೆ ಹಣ ಹಾಕೋದಾಗಿರ್ಲಿ, ಯುವಕರಿಗೆ ಒಂದು 2,500 1500 3,000 ರೂಪಾಯಿ ಕೊಡೋದಾಗಿರ್ಲಿ, ಈ ಗ್ಯಾರಂಟಿ ಎಷ್ಟು ಸಪೋರ್ಟ್ ಮಾಡುತ್ತೆ ನಿಮ್ಮ ಕಾಂಗ್ರೆಸ್ ಪಕ್ಷ?
ಇದು ಗ್ಯಾರಂಟಿ ಮಾಡಿದ್ದಕ್ಕೆ 100ಕ್ಕೆ 100 ಸಪೋರ್ಟ್. ಈಗ ಮೇಳ ಹೆಣ್ಮಕ್ಳಿಗೆ ಹೋಗಿ ನೀವು ಬೇರೆ ಹಾಕಂದ್ರೆ ನಮ್ಮನ್ನ ಅಲ್ಲಿ ನಿಲ್ಲಿಸಿ ಕೊಡೋಲ್ಲ ಸರ್, ನಿಲ್ಲಿಸಿ ಕೊಡೋಲ್ಲ. ಹೋಗಪ್ಪ, ನೀ ಏನು ಕೊಟ್ಟಿದ್ದಿ? ಬೇರೆ ಪಕ್ಷದಿಂದ ಮಾತಾಡಿದ್ರೆ ನೀ ಏನು ಕೊಟ್ಟಿಪ್ಪ ನಮ್ಗೆ? ನಮ್ಗೆ 5 ಗ್ಯಾರಂಟಿ ಸಿದ್ದರಾಮಯ್ಯ ಸಾಹೇಬ್ ಕೊಟ್ಟಾರ, ನೀ ಏನು ಹೇಳಕ್ ಬಂದೀವಿ? ಇದು ಹೋಗಿ ಒಂದು ಸ್ವಲ್ಪ ವಿಚಾರ ಮಾಡೋಣ ಬೇಕಾದ್ರೆ ನೀವು ಕೇಳಿ. ಇಲ್ಲೇ ನಮ್ಮ ಓಣ್ಯಾಗ ಹೋಗೋಣ, ಏ ಹಿಂಗವ್ವ ಹಿಂಗೆ ಬೇರೆ ಹಾಕ್ರಿ ಅಂತ ಅಂದ್ರೆ ನೀವು ನಿಂತು ಕೇಳಿ. ಯಾಕೆ ನಮ್ಮ ಸಿದ್ದರಾಮಯ್ಯ 5 ಗ್ಯಾರಂಟಿ ಕೊಟ್ಟಾನ. ಮಳೆ ಇಲ್ಲಿಕ್ಕೂ ನಮ್ಗೆ ತಿಂಗಳ ಮಟ್ಟ ಗಂಜಿಗಾರ ಸಾಕು. ಆಮೇಲೆ 2,000 ರೂಪಾಯಿ ನಮ್ಮ ಕಿರಾಣಿ ಸಂತಿಗೆ ಆಗ್ತೈತೆ, ಬಸ್ಸು ಫ್ರೀ, ಮತ್ತು ರೇಷನ್, ಮತ್ತು ಇನ್ನೂ ಏನು ಕೊಡಬೇಕು ಅಂತ ನಮ್ಮ ಮೇಳದ ನಮ್ಮ ಮಕ್ಕಳೇ ಹೇಳ್ತಾರೆ.
ಈ ನೀವು ಹೊರಗಿನ ಜನರಿಗೆ ಕೇಳೋದ್ರಿಂದ ಮತ್ತು ನಿಮ್ಮ ವಾರ್ಡಿನ ಜನರು, ನಿಮ್ಮ ಧರ್ಮಪತ್ನಿಯವರು ಒಂದು ಮಹಿಳೆಯರಾಗಿರೋದ್ರಿಂದ ಇವರು ಕೂಡ ವಾರ್ಡ್ನಲ್ಲಿ ಹೋದಾಗ ಜನ ಏನ್ ಅಂತ ಇದ್ದಾರೆ ಗ್ಯಾರಂಟಿಗಳ ಬಗ್ಗೆ?
ಯಾಕೆ
ಗ್ರಾಮೀಣ ಭಾಗದಲ್ಲಿ ಹೇಳೋದಕ್ಕಿಂತ ಸಿಟಿದಲ್ಲಿ ಏನಂತಾರೆ ಜನ?
ಸಿಟಿಯಲ್ಲಿ ಎಲ್ಲದಕ್ಕೂ ಒಳ್ಳೇದು ಮಾಡ್ಯಾನ ಸಿದ್ದರಾಮಯ್ಯ ಅಂತ. ಇನ್ನೂ ಗ್ಯಾರಂಟಿ ಕೊಡೋದು ಐತಿ, ಸಾಹೇಬ್ರ ಮೇಲೆ ಡಿಪೆಂಡ್. ಇಲ್ಲಿಂದ ಬಡವರು ಉದ್ಧಾರ ಆಗಲಿ.
ಸರ್, ಬಡವರಾಗಲಿ ಯಾರಾಗಲಿ, ರೈತ 3-5 ಎಕರೆ ಒಳಗಿದ್ದವನು ಆತು, ಎಲ್ಲ ಕಾರ್ಡಿಗೆ ಅವರು ರೇಷನ್ ತಿಂಗಳ ಮಟ್ಟ ನಮ್ಮ ಮಳೆ ಇರಲಿಲ್ಲ.
ಗ್ಯಾರಂಟಿ ಬಗ್ಗೆ ತಿಳಿಸ್ತಾ ಇದ್ದೀವಿ. ಈಗ ವಿನೋದ್ ಅಸೂಟಿ ಅವರು ನಿಮ್ಮ ಬಂಕಾಪುರ್, ಸವಣೂರು, ಶಿಗ್ಗಾವಿಗೆ ಎಷ್ಟು ಬಾರಿ ಬಂದು ಹೋಗಿದ್ದಾರೆ ಪ್ರಚಾರ?
ಈ ಸರಿ ಈಗ ಒಂದು ನಾವು ನೋಡಿದ್ದಂದ್ರೆ ಏಳೆಂಟು ಸಲ ಬಂಕಾಪುರಕ್ಕೆ ಬಂದಾರ, ಶಿಗ್ಗಾಂವ್, ಸವಣೂರು ಎಲ್ಲ ಬತ್ತಲೇ ಅಡ್ಡಾಡ್ತಾರೆ. ಇಲ್ಲ ಯಾಕೆ ಅವರು ಅಡ್ಡಾಡಿದ್ದಕ್ಕೆ ಅಡ್ಡಾಡ್ಯಾರ ಅನ್ಬೇಕು, ಅವರು ಅಡ್ಡಾಡಲಿಲ್ಲ ಅಂದ್ರೆ ಅಡ್ಡಾಡಿಲ್ಲ ಅಂತ ಅದಕ್ಕೆ ಸಂಬಂಧ.
ಇನ್ನೊಂದು ಸರ್ ಏನಂತ ಹೇಳಿದ್ರೆ, ವಿನೋದ್ ಅಸೂಟಿ ಮೊದಲು ಯಾರಿಗೂ ಚಿರಪರಿಚಿತ ಇತ್ತು ಗ್ರಾಮೀಣ ಭಾಗದಲ್ಲಿ. ಕೆಲವೊಂದು ಜನ ಮತ್ತು ನಾನು ನೋಡಿದ ಪ್ರಕಾರ ಫೋಟೋ ತೋರಿಸಿದ್ರೆ ಇವ ಯಾರಪ್ಪ ಅಂತ ಅಂತಿದ್ರು, ಹೌದಾ? ಈಗ ಫೋಟೋ ತೋರಿಸೋದು ಬೇಡ, ಈಗ ಹೌದು ಅಂತ ಅಂತಾರೆ. ಹೆಂಗೆ ಜನ ಒಪ್ಕೊಳಕತ್ತಾರೆ ವಿನೋದ್ ಅಸೂಟಿನ? ಯಾವ ರೀತಿ ಆಕರ್ಷಣೆ ತಗೊಳತ್ತಾರ? ಯಾವ ರೀತಿ ಇವ್ರು ಯಾಕೆ ಈ ರೀತಿ ಜನರಿಗೆ ಜನ ಇವ್ರು ಹಂಚ್ಕೊಂತ ಇದ್ದಾರೆ?
ಈ ವಿನೋದ ಅಸೂಟಿ ಅಂದ್ರಲ್ಲ, ಅವರನ್ನು ನೋಡಿಲ್ಲ ನಾವು. ನಮ್ಮ ಪಕ್ಷ ಗೆಲ್ಲಿಬೇಕು ಅನ್ನೋದು ಮೇನು. ಯಾರೋ ನಿಲ್ಲಿ, ನಮ್ಮ ಅಜ್ಜ ಖಾದ್ರಿ ನಿಂತಿದ್ರು ಅಷ್ಟೇ, ಯಾವುದೋ ಲಿಂಗಾಯತ ಪೈಕಿ ಒಳಗೆ ನಮ್ಮ ಇವು ಯಾರೋ ಬೇಕಾದದ್ದು ನಮಗೇನು ಪಕ್ಷ ಬೇಕು. ಅವರು ನೋಡಲಿ ನೋಡಲಿಲ್ಲ, ನಾವು ಪಕ್ಷ ಬೇಕು ತಾಯಿ.
ಸರಿ, ಕೊನೆ ಹಂತಕ್ಕೆ ಬರ್ತಾರೆ. ಕೊನೆಯದಾಗಿ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ನಾವು ತಮ್ಮ ವಾರ್ಡಿನ ಜನರಿಗಾಗಿರಲಿ ಅಥವಾ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಜನತೆಗಾಗಿರಲಿ ಅಥವಾ ಬಂಕಾಪುರ ಪಟ್ಟಣ ಜನತೆಗೆ ಈ ಲೋಕಸಭೆ ಚುನಾವಣೆ ಬಗ್ಗೆ ವಿನೋದ್ ಅಸೂಟಿ ಅವ್ರ ಬಗ್ಗೆ ಆಗಿರಲಿ, ಜೋಶಿ ಅವ್ರ ಬಗ್ಗೆ ಆಗಿರಲಿ, ಕಾಂಗ್ರೆಸ್ ಬಗ್ಗೆ ಆಗಿರಲಿ, ಬಿಜೆಪಿ ಬಗ್ಗೆ ಆಗಿರಲಿ, ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಕೊನೆಯದಾಗಿ?
21ನೇ ವಾರ್ಡಿನಲ್ಲಿ ಜನರು, ಆಮೇಲೆ ಶಿಗ್ಗಾಂವ್ ತಾಲೂಕು, ಸವಣೂರು ತಾಲೂಕಿನ ಜನರು ಈಗ ನಮ್ಮ ಹೆಂಗೆ ಇದು ಮಾಡಿದ್ದೀರಿ ಹಂಗೆ ನಮ್ಮ ವಿನೋದ್ ಅಸೂಟಿಯವರಿಗೆ ಆರಿಸಿ ತರಬೇಕಾಗಿ ನಂದು ಕಳೆಕಳೆಯಿಂದ ಬೇಡುತ್ತೇವೆ.
ಮೇಡಮ್, ಕೊನೆಯದಾಗಿ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ನಮ್ಮ ವಾರ್ಡಿನ ಮತದಾರರಿಗಾಗಿರಲಿ ಅಥವಾ ಸವಣೂರು, ಶಿಗ್ಗಾಂವಿ, ಸವಣೂರು, ಬಂಕಾಪುರ ಮತದಾರರಿಗೆ ಈ ಲೋಕಸಭೆ ಚುನಾವಣೆ ಬಗ್ಗೆ ನಿಮ್ಮ ಅಭ್ಯರ್ಥಿ ಪರವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ?
ಸರ್, 21ನೇ ವಾರ್ಡ್ ನಮ್ಮ ಮತ ಬಾಂಧವರು ಎಲ್ಲರಿಗೂ ಹಾಗೂ ಶಿಗ್ಗಾಂವು, ಸವಣೂರು, ಬಂಕಾಪುರ ಎಲ್ಲ ಮತ ಬಾಂಧವರಿಗೆ ಕೇಳ್ಕೊಳ್ಳೋದು ಇಷ್ಟ, ನಮ್ಮ ವಿನಯ್ ಸುಟಿಯವರು ಆರಿಸಿ ಬರಲಿ ಅಂತಂದು ಕಳೆಕಳೆಯಿಂದ ಕೇಳ್ಕೊತೀವಿ. ಏಕೆಂದರೆ ಅದು ನಡೆದಂತೆ ನುಡಿದಂಥ ಪಕ್ಷ ಅದು. ಸಿದ್ದರಾಮಯ್ಯನವರು 5 ಇದನ್ನು ಹೇಳ್ಕೊಂಡಿದ್ರು, ಅವರು ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಕಳೆ ಕಳೆಯಿಂದ ಕೇಳ್ಕೊತೀನಿ, ಅವ್ರನ್ನ ಆರಿಸಿ ತರಬೇಕಾಗಿ ವಿನಂತಿಸ್ಕೊತೀನಿ.
ವೀಕ್ಷಕರೇ, ಗಮನಿಸಿದ್ರಲ್ಲ, ಇಷ್ಟೊತ್ತು ಮಾತಾಡತಕ್ಕಂಥ ಬಂಕಾಪುರ ಪಟ್ಟಣದ ವಾರ್ಡ್ ನಂಬರ್ 21ರ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮಾಲ್ತೇಶ್ ಸಣ್ಣಕ್ಕಿಯವರ ವಿಚಾರಗಳನ್ನು, ಇವರ ಯೋಚನೆಗಳು. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವಂಥ ಪಕ್ಷ. ಕಾಂಗ್ರೆಸ್ ಪಕ್ಷ ಬದುಕರ ಕಣ್ಮಣಿ, ಬದುಕರ ಬಡವರಿಗಾಗಿ ಇದ್ದಿರ್ತಕ್ಕಂಥ, ಬದುಕಿಗೆ ಒಂದು ಆಶ್ರಯವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಎಲ್ಲ ವಿಚಾರವನ್ನು ತಿಳಿಸಿರ್ತಕ್ಕಂಥ ಗೀತಾ ಮತ್ತು ಮಾಲ್ತೇಶ್ ಅವರು ಸಣ್ಣಕ್ಕಿ ಅವರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್, ನಮಸ್ತೆ.